ಹರೇಕಳ ಗ್ರಾಮದ ಆಲಡ್ಕ ಈ ಒಂದು ಪರಿಸರದಲ್ಲಿ ಕಳೆದ ಈ ಒಂದು ವರ್ಷದಲ್ಲಿ ನಿರಂತರವಾಗಿ ಬಂದ ಮಳೆಯಿಂದಾಗಿ ಆಲಡ್ಕ ಅಸ್ರಾಫ್ ಮನೆ ಬಳಿ ತಡೆಗೋಡೆ ಜರಿದು ಬಿದ್ದು ಭಾಳಷ್ಟು ಒಂದು ತೊಂದರೆ ಆಗುವಂಥ ಒಂದು ಪರಿಸ್ಥಿತಿ ಇದ್ದಾಗ ಈ ಭಾಗದ ಈ ಎಲ್ಲ ಸೇರಿಕೊಂಡು ಸನ್ಮಾನ್ಯ ಶ್ರೀ ಯು.ಟಿ. ಖಾದರ್ ಅವರಿಗೆ, ಈ ಭಾಗದ ಶಾಸಕರು, ಕರ್ನಾಟಕ ವಿಧಾನಸಭಾದ ಸಭಾಧ್ಯಕ್ಷರಾದಂತಹ ಯು.ಟಿ. ಖಾದರ್ ಅವರಿಗೆ ಒಂದು ಇವರು ಹೋಗಿ ಈ ಒಂದು ಮನವಿಯನ್ನು ಮಾಡಿದಾಗ ತಕ್ಷಣವೇ ಈ ಒಂದು ಅದಕ್ಕೆ ಸ್ಪಂದಿಸಿ ಮಳೆ ಹಾನಿ ಒಂದು ಅನುದಾನದಲ್ಲಿ ಅದು ಒಂದು ಕೆಲಸಕ್ಕೆ ಮಾತ್ರ ಅಲ್ಲ, ಈ ಗ್ರಾಮದಲ್ಲಿ ಬಹುತೇಕ ಮಳೆ ಹಾನಿಯಾದಂಥ ಎಲ್ಲ ಸ್ಥಳಗಳಿಗೂ ಕೂಡ ಸುಮಾರು 80 ಲಕ್ಷದಷ್ಟು ಅನುದಾನವನ್ನು ಮಂಜೂರು ಮಾಡಿದ್ದಾರೆ. ಅವರು ಈ ಕಾರ್ಯಕ್ರಮಕ್ಕೆ ಇವತ್ತು ಇದೊಂದು ಶಿಲಾನ್ಯಾಸ ಮಾಡುವಂಥ ಇವತ್ತು ಕಾರ್ಯಕ್ರಮಕ್ಕೆ ಬರಬೇಕಿತ್ತು. ಅವರು ವಿದೇಶದಲ್ಲಿ ಏನೋ ಒಂದು ಪ್ರವಾಸದಲ್ಲಿದ್ದ ಕಾರಣ ಅವರ ಅನುಪಸ್ಥಿತಿಯಲ್ಲಿ ಇವತ್ತು ನಮ್ಮ ಬದ್ರಿಯಾ ಜುಮಾ ಮಸೀದಂಥ ಮಾಜಿ ಅಧ್ಯಕ್ಷರು, ಈ ಭಾಗದ ಹಿರಿಯರು, ನಮಗೆಲ್ಲರಿಗೂ ಮಾರ್ಗದರ್ಶಕ ಅಂತ ಉಮರಬ್ಬರವರು ಇವತ್ತು ಅದನ್ನು ಶಿಲಾನ್ಯಾಸ ಕೂಡ ಮಾಡಿದ್ದಾರೆ. ಈಗಲೇ ಆ ಕೆಲಸವನ್ನು ಪ್ರಾರಂಭ ಮಾಡಿ ಆದಷ್ಟು ಬೇಗ ಅದನ್ನು ಮುಗಿಸಿ ಆಗುವಂಥ ಒಂದು ತೊಂದರೆಯನ್ನು ಕೂಡ ಇವತ್ತು ಎಲ್ಲರಿಗೂ ಕೂಡ ಅದು ಆಗುವಂಥ ಒಂದು ಅನಾಹುತವನ್ನು ತಪ್ಪಿಸುತ್ತಿದೆ. ಇವತ್ತು ಅದೇ ರೀತಿ ಆಡಕದಲ್ಲಿ ಇದೊಂದು ಈ ಒಂದು ಪರಿಸರದಲ್ಲಿ ಇದೊಂದು ಹೊಲ ಪ್ರದೇಶ, ಇಲ್ಲಿ ರಸ್ತೆ ಒಂದು ಇಲ್ಲಿ ಇರಲಿಲ್ಲ. ಇದಕ್ಕಿಂತ ಮುಂಚೆ ಈ ಬೇಡಿಕೆ ಇತ್ತು, ಇಲ್ಲಿ ರಸ್ತೆ ಬೇಕು, ರಸ್ತೆ ಬೇಕು ಅಂತ. ಆದರೂ ಕೂಡ ಈ ರಸ್ತೆ ಮಾಡಲಿಕ್ಕೆ ಒಂದು ತೊಂದರೆ ಇತ್ತು, ಸ್ಥಳದ ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಇಲ್ಲಿ ಸ್ಥಳದ ಅವಕಾಶ ಸಿಗ್ತಿರಲಿಲ್ಲ. ಆದರೆ ಈ ಸಲ ಅದನ್ನು ಅವರನ್ನು ಮನವರಿಕೆ ಮಾಡಿ ಈ ಭಾಗದ ಸದಸ್ಯರು ಮತ್ತು ನಮ್ಮ ಪಂಚಾಯತಿ ಉಪಾಧ್ಯಕ್ಷರು ಎಲ್ಲರೂ ಸೇರಿಕೊಂಡು, ಹಿರಿಯರೆಲ್ಲ ಸೇರಿಕೊಂಡು ಮಾತುಕತೆ ಮಾಡಿ ಇದನ್ನು ಸ್ಥಳಾವಕಾಶ ಮಾಡುವಂಥ ಒಂದು ವ್ಯವಸ್ಥೆ ಸಿಕ್ಕಿದಾಗ ಇದಕ್ಕೆ ಕೂಡ ಅನುದಾನವನ್ನು ಕೂಡ ಮಂಜೂರು ಮಾಡಿದ್ದಾರೆ, ನಮ್ಮ ಅನುದಾನವನ್ನು ಒದಗಿಸಿಕೊಟ್ಟಿದ್ದಾರೆ. ಅದರಿಂದ ಈಗ ಕೂಡ ಈ ಪ್ರದೇಶದ ಒಂದು ರೋಡ್ ಆಗುವ ಒಂದು ರಸ್ತೆ ಆಗುವಂಥ ಒಂದು ಅವಕಾಶ ಕೂಡ ಸಿಕ್ಕಿದೆ. ಹರೇಕಳ ಗ್ರಾಮದಲ್ಲಿ ಬಹಳಷ್ಟು ಅನುದಾನವನ್ನು ನಮಗೆ ಹರೇಕಳದ ಅಭಿವೃದ್ಧಿ ಹರಿಕಾರ ಅಂತ ಹೇಳ್ಬೋದು. ನಮ್ಮ ನಮ್ಮ ಸನ್ಮಾನ್ಯ ಸಭಾಧ್ಯಕ್ಷರಂತ UT Khader ಅವರು, ನಾವು ಯಾವುದೇ ಬೇಡಿಕೆ ಇಲ್ಲದರೂ ಕೂಡ ಗ್ರಾಮದ ಪ್ರತಿ ಮೂಲೆ ಮೂಲೆಯ ಎಲ್ಲ ಭಾಗವನ್ನು ಕೂಡ ಯಾವುದು ರೋಡ್ ಬೇಕು, ಯಾರಿಗೆ ಯಾವ ಅವಕಾಶ ಉಂಟು, ಯಾವುದು ಅಗತ್ಯತೆ ಉಂಟು, ಅದನ್ನು ಎಲ್ಲವನ್ನು ಕೂಡ ಅವರ ಗಮನದಲ್ಲಿದೆ. ನಾವು ಹೇಳಬೇಕಂತಿಲ್ಲ, ಅವರಿಗೆಲ್ಲ ಕೂಡ ಅವರ ಗಮನದಲ್ಲಿದೆ. ಅದೇ ರೀತಿ ಎಲ್ಲ ಒಂದು ಕಟ್ಟಕಡೆಯ ಗ್ರಾಮ ವಾರ್ಡಿನ ಜನರನ್ನು ಕೂಡ, ಎಲ್ಲ ಮತದಾರರನ್ನು ಕೂಡ ಒಂದು ಪರಿಚಯಿಸುವಂಥ ಒಬ್ಬ ಶಾಸಕರಿದ್ದರೆ ಕರ್ನಾಟಕದಲ್ಲಿ ಅದು ಸನ್ಮಾನ್ಯ UT Khader ಅವರು. ಅವರು ಈ ಭಾಗದಲ್ಲಿ ಎಲ್ಲ ಕೆಲಸಕ್ಕೂ ಕೂಡ ಅವರು ಇದು ಮಲಯಾನಿಯಲ್ಲಿ ಈಗ 80 ಲಕ್ಷ ಅನುದಾನ ಇಟ್ಟಿದ್ದಾರೆ. ಇದಕ್ಕಿಂತ ಮುಂಚೆ ಅವರ ಅನುದಾನದಿಂದ ಕೂಡ ಹರೇಕಳಕ್ಕೆ ನಮಗೆ 1 ಕೋಟಿಗಿಂತಲೇ ಅಧಿಕ ಅನುದಾನವನ್ನು ಕೊಟ್ಟಿದ್ದಾರೆ. ಅದಲ್ಲದೆ ಬೇರೆ ಬೇರೆ ಮುಖ್ಯ ರಸ್ತೆಗಳಿಗೆ ಕೂಡ ಅನುದಾನವನ್ನು ಮಂಜೂರು ಮಾಡಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸುತ್ತಾ, ಅದೇ ರೀತಿ ಇಲ್ಲಿ ಈ ನಮಗೆ ಈಗ ಈ ಹರೇಕಳ ಗ್ರಾಮ ಪಂಚಾಯತಿಯಲ್ಲಿ ಕಟ್ಟಡಕ್ಕೆ, ಪಂಚಾಯತಿ ಕಟ್ಟಡಕ್ಕಾಗಲಿ, ಅದೇ ರೀತಿ ಈಗಾಗಲೇ ತಯಾರಾಗುವಂಥ ನಿವೇಶನದ ಒಂದು ಈ ಜಾಗವನ್ನು ಅದನ್ನು ನಮಗೆ ಮಂಜೂರಾಗಿದೆ. 10 ಎಕರೆ ಜಾಗ ಪಂಚಾಯತಿ ಮಂಜೂರಾಗಿದೆ. ಅದಕ್ಕೂ ಕೂಡ ಅವರೇ ಅವರು ಕಾರಣಕರ್ತರು. ಪಂಚಾಯತಿ ಸಂಪೂರ್ಣ ಸಹಕಾರವನ್ನು ಕೂಡ ಅವರು ನೀಡಿದ್ದಾರೆ. ಅದಲ್ಲದೆ ಅದೊಂದು ಅಲ್ಲಿ ಈ ಹರೇಕಳದಲ್ಲಿ ಸಮತಟ್ಟಾದಂಥ ಒಂದು ಪ್ರದೇಶ ಇಲ್ಲದ ಕಾರಣ ಅದೊಂದು ಗುಂಡಿ ಪ್ರದೇಶದಲ್ಲಿ ನಮಗೆ ಈಗ ಒಂದು ಎತ್ತರವಾದ ಪ್ರದೇಶದಲ್ಲಿ ನಿವೇಶನಕ್ಕೆ ಜಾಗ ಮಂಜೂರಾಗಿದೆ. ಅದಕ್ಕೆ ಬಹಳಷ್ಟು ಅನುದಾನದ ಅಗತ್ಯ ಕೂಡ ಇದೆ. ಅದಕ್ಕೂ ಕೂಡ ಅವರೇ ಅದನ್ನೆಲ್ಲ ಮುತುವರ್ಜಿ ವಹಿಸಿಕೊಂಡು ಬೇಕಾದ ರೀತಿಯಲ್ಲಿ ನಮಗೆ ಸಲಹೆಯನ್ನು ಕೊಟ್ಟು ಮೂಡದವರಿಗೆ ಅದನ್ನು ಅವರು ಫೋನ್ ಮುಖಾಂತರ ಮಾತನಾಡಿ ಆ ಮೂಡದ ಅಪ್ರೂವಲ್ ಕೂಡ ಮಂಜೂರು ಮಾಡುವಲ್ಲಿ ಅವರು ನಮಗೆ ಸಹಕಾರ ಮಾಡಿದ್ದಾರೆ. ಹರೇಕಳದಲ್ಲಿ ಒಟ್ಟಾಗಿ ಹೇಳುವುದಾದರೆ ಪ್ರತಿಯೊಂದು ಕಾರ್ಯ ಕೂಡ ಅವರ ಒಂದು ಸಹಕಾರ ಇದ್ದೇ ಇದೆ. ಆದ್ದರಿಂದ ಈ ಹರೇಕಳ ಗ್ರಾಮ ಒಂದು ನಗರದ ಒಂದು ರೀತಿಯಲ್ಲಿ ಮುಂದುವರಿತಾ ಇದೆ. ಮುಂದಕ್ಕೆ ಅವರು ಕಳೆದ ಸಲ ಒಂದು ಹಕ್ಕುಪತ್ರ ಕೊಡುವಾಗ ಒಂದು ಹೇಳ್ತಿದ್ರು, ಹಕ್ಕುಪತ್ರವನ್ನು ಜಾಗ್ರತೆಯಲ್ಲಿ ಇಟ್ಟುಕೊಳ್ಳಿ, ಇದು ಮುಂದಕ್ಕೆ ದೊಡ್ಡ ಒಂದು ಮೊತ್ತವಾಗ್ತದೆ ನಿಮಗೆ, ಇದನ್ನು ಯಾರು ಕೂಡ ಮಿಸ್ಯೂಸ್ ಮಾಡಬೇಡಿ, ಏನೋ ಲೋನ್ ತೆಗೆದು ಈ ರೀತಿ ಒಂದು ಕಿವಿಮಾತು ಹೇಳಿದ್ರು. ಅದು ತುಂಬ ಸಮಯ ಹೋಗ್ಲಿಕ್ಕಿಲ್ಲ, ಈಗ ಹತ್ತಿರದಲ್ಲಿ ಅದು ಮುಗೀತು ಆ ವಿಚಾರ. ಈಗಲೇ ಒಂದು ಈ ನಮಗೆ ಇಲ್ಲಿ ಸೇತುವೆ ಯಾವಾಗ ಆಯಿತು, ಇಲ್ಲಿಯ ಚಿತ್ರಣವೇ ಹರೇಕಳದ ಚಿತ್ರಣವೇ ಬದಲಾಗಿ ಹೋಯಿತು. ಇಲ್ಲಿ ಒಂದು 20, 30, 40, 50 ಸಾವಿರದ ಒಳಗಿದ್ದ ಈ ಜಾಗ ಸ್ಥಳಕ್ಕೆ ಈಗ 2 ಲಕ್ಷ, 3 ಲಕ್ಷ, 5 ಲಕ್ಷ ತನಕ ಮುಟ್ಟುವಂಥ ಪರಿಸ್ಥಿತಿ ಆಯಿತು. ಆಗ ಅವರು ಹೇಳಿದ ಹಾಗೆ ಹಕ್ಕುಪತ್ರದ ವ್ಯಾಲ್ಯೂಯೇಷನ್ ಕೂಡ ಬಹಳಷ್ಟು ಆಯಿತು. ಅದು ಕೊಟ್ಟದೊಂದು ಉಪಕಾರ ಆಯಿತು. ಇಲ್ಲದಿದ್ದರೆ ಈ ಪ್ರದೇಶದಲ್ಲಿ ಇದೊಂದು ಸೇತುವೆ ಮೀನು ಆಗದಿದ್ದರೆ ನಮಗೊಂದು ಆ ಕಡೆ ಮಂಗಳೂರಿಗೆ ಹೋಗಬೇಕಾದ್ರೆ 25 ಕಿಲೋಮೀಟರ್ ಸುತ್ತಾಗಿ ನಾವು ಹೋಗಬೇಕಿತ್ತು. ನಾವು DC ಆಫೀಸ್ಗೆ, ತಾಲೂಕು ಆಫೀಸ್ಗೆ ಹೋಗುವಂಥ ಪರಿಸ್ಥಿತಿ. ಈಗ ಒಂದು ಕಡೆಯಲ್ಲಿ ತಾಲೂಕು ಆಫೀಸ್ ಕೂಡ ಹತ್ತಿರದಲ್ಲಾಗಿದೆ, ಇನ್ನೊಂದು ಕಡೆಯಲ್ಲಿ ನಾವು ಆ ಕಡೆ ಮಂಗಳೂರಿಗೆ ಹೋಗಬೇಕಾದ್ರೆ ಒಂದು ಸಂಪರ್ಕ ಸೇತುವೆ ಆಗಿತ್ತು. ಇದರಲ್ಲಿ ನಮಗೆ ಬಹಳಷ್ಟು ಅನುಕೂಲ ಆಗಿದೆ. ಆದ್ದರಿಂದ ಅವರಿಗೆ ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಮನದಾಳದ ಒಂದು ಅಭಿನಂದನೆ ಸಲ್ಲಿಸುತ್ತಾ, ಇವತ್ತು ನಮಗೆ ಶಿಲಾನ್ಯಾಸ ಮಾಡಿದಂಥ ನಮ್ಮ ಈ ಆಡಕದ ಮಾಜಿ ಅಧ್ಯಕ್ಷರಾದ ಉಮರಾಕನವರಿಗೆ ಮತ್ತು ಅದೇ ರೀತಿ ಪಂಚಾಯತ್ನ ಈ ಒಂದು ಇಲ್ಲಿ ಯಾರೆಲ್ಲ ಇದ್ದಾರೆ, ನಮ್ಮ ಪಂಚಾಯತ್ ಉಪಾಧ್ಯಕ್ಷ ಅಬ್ದುಲ್ ಮಜೀದ್ರವರು, ಮಾಜಿ ಅಧ್ಯಕ್ಷರಾದಂಥ ಬದರುದ್ದೀನ್ರವರು, ನಮಗೆ ಎಲ್ಲರಿಗೂ ಮಾರ್ಗದರ್ಶನ ಅಂತ ನಮಗೆ ಮೊಹಮ್ಮದ್ ನಮ್ಮ ತಾಲೂಕು ಪಂಚಾಯತ್ ಮಾಜಿ ಸದಸ್ಯರಾದ ಮುಸ್ತಫರವರು, ಅದೇ ರೀತಿ ಈ ಭಾಗದ ಹಿರಿಯ ನಮ್ಮ ಪಂಚಾಯತ್ನ ಸದಸ್ಯರಾದ ಸಿದ್ದೀಕ್, ರಫೀಕ್, ಅದೇ ರೀತಿ ಈ ಪರಿಸರದಂಥ ನಮ್ಮ ಅಹಮ್ಮದ್ರವರು, ಸತ್ತಾರ್ರವರು, ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಮುನೀರ್ರವರು, ನಮ್ಮ ಶಂಸುದ್ದೀನ್ರವರು, ಸಿಯಾಬ್ರವರು, ಅನ್ನಿ ಪೂಜಾರಿ ಅವರಿದ್ದಾರೆ. ನಮಗೆ ಹಿರಿಯರಂತ ನಮ್ಮ ಇವರು ಇಬ್ರಾಕರ್ ಅವರಿದ್ದಾರೆ, ಅದೇ ಜಲೀಲ್ ಅವರಿದ್ದಾರೆ, ಲತೀಫ್ರವರಿದ್ದಾರೆ. ಲತೀಫ್ರವರು ಅದು ಈ ತೊಡೆಗಡೆಗೆ ಬಿದ್ದ ಕೂಡಲೇ ನಮಗೆ ಕಿರುಕುಳ ಕೊಡಲಿಕ್ಕೆ ಶುರು ಮಾಡಿದ್ದಾರೆ. ಅವರ ಒಂದು ಮುತುವರ್ಜಿಯಲ್ಲಿ ಆಗಿದೆ ಅಂತ ಹೇಳ್ಬೋದು. ಲತೀಫ್ ಅವರು ಕೂಡ ಇದ್ದಾರೆ. ಅದೇ ರೀತಿ ಇಲ್ಲಿಗೆ ಎಲ್ಲರಿಗೂ ಕೂಡ ಒಂದೇ ವಾಕ್ಯದಲ್ಲಿ ಇದ್ದಾರೆ, ಖಾದರ್ ಅವರು ಕೂಡ ಇದ್ದಾರೆ. ಅದೇ ರೀತಿ ಎಲ್ಲರಿಗೂ ಕೂಡ ಮಾಧ್ಯಮದ ಮಿತ್ರರು ಮತ್ತು ಒಂದೇ ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸಿ.
ಹರೇಕಳ ಗ್ರಾಮ ಪಂಚಾಯತಿಗೆ ಒಳಪಟ್ಟ ನಮ್ಮ ಆಲಡ್ಕಳ ಪ್ರದೇಶದಲ್ಲಿ ನಮ್ಮ ಅನ್ಸಾರ್ ಮಸಾಕೀನ್ ದಪ್ಪು ಕಮಿಟಿ ಹತ್ತಿರ ಒಂದು ತಡೆಗೋಡೆ ತುಂಬ ಸಮಯದಿಂದ ಬಿದ್ದಿತ್ತು. ಇತ್ತೀಚೆಗೆ ತಾನೇ ನಮ್ಮ ಮಾಜಿ ಅಧ್ಯಕ್ಷರು ಬದರುದ್ದೀನ್ ಇರುವಾಗ ಅರ್ಧ ತಡೆಗೋಡೆಯನ್ನು ನಾವು ಉದ್ಯೋಗ ಖಾತರಿಯಲ್ಲಿ ಮಾಡಿದ್ದೇವೆ. ನಮ್ಮ ಶಾಸಕರ ಗಮನಕ್ಕೆ ತಂದಾಗ ಅವರು ಅದಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಬಿಡುಗಡೆ ಮಾಡಿದ ಕೂಡಲೇ ಬೇರೆಯವರು ಏನಾದರೂ 1 ರೂಪಾಯಿ ಕೆಲಸ ಮಾಡಿದರೆ ಅದು ತುಂಬ ಪ್ರಚಾರ ಆಗ್ತದೆ. ನಮ್ಮ ಶಾಸಕರು ಕೆಲಸ ಮಾಡಿದರೆ ಪ್ರಚಾರ ಆಗುವುದಿಲ್ಲ. ನಮಗೆ ಸಹ ತುಂಬ ಬೇಸರವಾಗಿದೆ. ಇನ್ನು ಮುಂದೆ ನಾವು ಸಹ ಹಾಗೆ ನಮ್ಮ ಶಾಸಕರು ಯಾವ ಕೆಲಸ ಮಾಡಿದರೂ ಅದು ನಾವು ಕೂಡ ಈ ಮಾಧ್ಯಮದವರನ್ನು ಕರೆದು ಪ್ರಚಾರ ಮಾಡಿಕೊಂಡೇ ನಾವು ಕೆಲಸ ಮಾಡುವ ಒಂದು ವಾತಾವರಣ ನಮ್ಮಲ್ಲಿ ಸಹ ಸೃಷ್ಟಿಯಾಗಿದೆ. ನಮ್ಮ ಆಲಡ್ಕ ಪ್ರದೇಶದಲ್ಲಿ ಒಂದು ತಡೆಗೋಡೆ ಆಗಿರಲಿ, ಈಗ ನಾವು ಇಲ್ಲಿ ಉದ್ಘಾಟನೆ ಮಾಡಿದ ಈ ರಸ್ತೆ ಆಗಿರಲಿ, ಗಾಣದ ಬೆಟ್ಟು ಪ್ರದೇಶದಲ್ಲಿ ಕಾಂಕ್ರೀಟ್ಕರಣ ಆಗಿರಲಿ, ಮತ್ತು ನಮ್ಮ ಹರೇಕಳ ಪಂಜಿ ಮಾಡಿ ಕಡಂಜ ಕೋರ್ದಬ್ಬ ದೇವಸ್ಥಾನದ ಹತ್ತಿರ ಅಲ್ಲಿಯ ಕಾಂಕ್ರೀಟ್ಕರಣ ಆಗಿರಲಿ, ಅದಲ್ಲದೆ ನಮ್ಮ ಆಲಡ್ಕ ಸಮೀರ್ ಮನೆ ಹತ್ತಿರ ಅಲ್ಲಿ ಸಹ ಕಾಂಕ್ರೀಟ್ಕರಣ ಆಗಲಿ, ಪ್ರತಿಯೊಂದು ನಮ್ಮ ಆಲಡ್ಕ ಪ್ರದೇಶದಲ್ಲಿ ನಮ್ಮ UT Khader ಶಾಸಕರ ಅನುದಾನದಲ್ಲಿ ಆದ ಕೆಲಸ ಹೊರತು ಬೇರೆ ಯಾವ ಒಂದು ಪಕ್ಷದವರು ಇಲ್ಲಿ ಮಾಡಿದ ಕೆಲಸ ಇಲ್ಲ. ಅದು ಎಲ್ಲರಿಗೂ ಗೊತ್ತುಂಟು. ಯಾವುದೊಂದು ಕೆಲಸ ಆಗಬೇಕಾದ್ರೆ ಅದು UT Khader sir ಅವರ ಅನುದಾನದಲ್ಲಿ ಆದ ಕೆಲಸ. ಇಲ್ಲಿ ನಾವು ಪ್ರತಿಯೊಂದು ನಮ್ಮ ಬದ್ರಿಯಾ ಜುಮ್ಮಾ ಮಸೀದಿಯಲ್ಲಿ ಸುತ್ತಲೂ ಬರುವ ರಸ್ತೆ ಕೂಡ ಅವರದ್ದೇ, ನಮ್ಮ ಬದ್ರಿಯಾ ಜುಮ್ಮಾ ಮಸೀದಿಯ ಇಂಟರ್ಲಾಕ್ ಸಹ ಅವರದ್ದೇ. ಅದಲ್ಲದೆ ನಮ್ಮ ಪಂಚಾಯತಿಯ ಅಲ್ಲಿ ನಮ್ಮ ಇದು ಬದ್ರಿಯಾ ಜುಮ್ಮಾ ಮಸೀದಿಯ ನಮ್ಮ ಕಟ್ಟಡ ಉಂಟು, ಅಲ್ಲಿ ಸಹ ಒಂದು ಇಂಟರ್ಲಾಕ್ ಆಗಿದೆ, ಅದು ಸಹ ಅವರದ್ದೇ. ನಾವು ಪ್ರತಿಯೊಂದು ಇಲ್ಲಿ ಯಾವುದು ಬೇಕು ನಮ್ಮ ಇಲ್ಲಿ ಈ ಪ್ರದೇಶದಲ್ಲಿ ಬೇಕು, ಅದು ನಮ್ಮ ಶಾಸಕರಲ್ಲಿ ಆದದ್ದು ಹೊರತು ಬೇರೆಯವರಲ್ಲಿ ಆದ ಒಂದು ಕೆಲಸ ಇಲ್ಲಿ ಇಲ್ಲ. ನಾವು ಅವರಿಗೆ ನಾನು ಒಂದು ನನ್ನ ವೈಯಕ್ತಿಕ ಪರವಾಗಿ ದೇವರವರಿಗೆ ಆರೋಗ್ಯ ಮತ್ತು ಆಯುಸ್ಸು ಕರುಣಿಸಲಿ ಎಂದು ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಎಲ್ಲಿ ಹೋದರೂ ಯಾರ ಹತ್ರವೇ ಹೋಗಲಿ, ಅವರು ಒಂದು ಓಟಲ್ಲಿ ವಿನ್ನಾಗುವುದು ಹೊರತು ಸೋಲಂತ ಅದು ಖಂಡಿತ ಇಲ್ಲ.
ಅದು ಸೋಲಂತ ಸೋಲು ಒಂದು ಅನುಭವವಿಲ್ಲ. ಎಲ್ಲಿ ಹೋದರೂ ಅವರ ಹೆಸರು ಅದು ಅಚ್ಚರಿಯಾಗಿ ಉಳಿಯುತ್ತದೆ. ಅದಲ್ಲದೆ ಇನ್ನು ಮುಂದೆಯೂ ಕೂಡ ಇಲ್ಲಿ ನಮಗೆ ಹಲವಾರು ಕೆಲಸ ಆಗಬೇಕು. ಅದು ಅವರಿಂದಲೇ ಆಗೋದು ಹೊರತು ಬೇರೆಯವರಲ್ಲಿ ಆಗುವುದಿಲ್ಲ. ನಮ್ಮ ಮುಸ್ತಫರವರಾಗಿ ಕೆಲವೊಂದು ನಾವು ಕೆಲಸಕ್ಕೆ ಹೇಳುವಾಗ ಅವರಿಗೆ ಸೊಮ್ಮೆ ಕೋಪ ಬರ್ತದೆ, ಮುಗಿಲಿಕ್ಕಿಲ್ಲ ನಿಮ್ಮದಂತ, ಮುಗಿಲಿಕ್ಕೆ ಇಲ್ಲ ನಿಮ್ಮದು, ಯಾವ ಅಡಕದಲ್ಲಿ ಮುಗಿಯುವುದೇ ಇಲ್ಲ ಅಂತ. ನಮ್ಮ ಕೆಲವಾರು ಎಲ್ಲರೂ ಇಲ್ಲಿ ಎಲ್ಲರೂ ಏನು ಮಾಡ್ತಾರೆ ಅಂದರೆ ಕೆಲಸ ಆಗಬೇಕಾದ್ರೆ ಅವರ ಹತ್ರ ಹೋಗ್ತಾರೆ, ನಾವು ಇಲ್ಲದಿದ್ದರೂ ಹೋಗ್ತಾರೆ. ಅದಕ್ಕೆ ನಾವು ಸಹ ಅಡ್ಡ ಬರುವುದಿಲ್ಲ. ಒಂದು ಕೆಲಸಕ್ಕೆ ಹೋದ ನಾವು ನಮ್ಮನ್ನು ಕೇಳ್ತಾರೆ ಅವರು ಬರಲಿಲ್ಲವಂತ, ಆದರೂ ನಾವು ಅದಕ್ಕೆ ಅಡ್ಡ ಬರುವುದಿಲ್ಲ. ಮುಂದಿನ ದಿನದ ದೇವರವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ನಮ್ಮ ಎಲ್ಲ ಕಾಮಗಾರಿಯನ್ನು ಮಾಡುವಾಗೆ ಅವರಿಗೆ ದೇವರ ಅವಕಾಶ ಕೊಡಲಿ ಅಂತ ನಾನು ಹಾರೈಸ್ತೇನೆ. ಅದಲ್ಲದೆ ನಮ್ಮ ಹರೇಕಳ ಗ್ರಾಮದಲ್ಲಿ ಎಲ್ಲಿ ನೋಡಿದ್ರು ನಮ್ಮ ಪಂಚಾಯತಿ ಕಟ್ಟಡ ಆಗಲಿ ಅದಕ್ಕೆ ಸಹ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಡ್ಯಾಮ್ ಆಗಲಿ ಅದಕ್ಕೆ ಸಹ ಅವರದ್ದೇ ಅನುದಾನ ಸಪೋರ್ಟ್ ಮಾಡಿದ್ದಾರೆ. ಈಗ ಬಸೀರ್ ಅವರು ಹೇಳಿದಾಗೆ ಮೊದಲಲ್ಲಿ ಜಾಗೆಗೆ 30,000 40,000 ಇತ್ತು. ಈಗ ನಮ್ಮ ಈ ಸೇತುವೆಯಲ್ಲಿ ಬರುವಾಗ ಒಂದು ಜಾಗೆಗೆ 2 ಲಕ್ಷ 3 ಲಕ್ಷ 4 ಲಕ್ಷದವರೆಗೆ ಜಾಗೆಗೆ ರೇಟ್ ಆಗಿದೆ. ಅವರು ಸಹ ನಮಗೆ ಒಂದು ಕಿವಿಮಾತು ಹೇಳಿದರು ಹಕ್ಕುಪತ್ರ ಕೊಡುವಾಗ, ಈ ಹಕ್ಕುಪತ್ರವನ್ನು ಜೋಪಾನವಾಗಿ ಇಟ್ಕೊಳ್ಳಿ, ಇದನ್ನು ನೀವು ಇದು ಮಾಡುವುದು ಬೇಡ ಅಂತ. ಅದು ಯಾವುದಕ್ಕೆ ಹೇಳಿದಂತ ಹೇಳಿದರೆ ಈಗ ಜಾಗೆಯ ಈ ರೇಟ್ನ ಉದ್ದೇಶಕ್ಕಾಗಿ ಅವರು ಹೇಳಿದ್ದು, ಬೇರೆ ಯಾವುದಕ್ಕೆ ಹೇಳಿದ್ದಾರೆ. ಈಗ ನಾವು ಶಾಸಕರನ್ನು ಈಗ ಏನೋ ಅವರ ಅನುಪಸ್ಥಿತಿಯಲ್ಲಿ ನಾವು ಮಾಡ್ತಾ ಇದ್ದೇವೆ, ಅವರು ಎಲ್ಲ ವಿದೇಶದಲ್ಲಿದ್ದಾರೆ. ಈಗ ನಮಗೆ ಶಾಸಕರನ್ನು ಹುಡುಕಲಿಕ್ಕೆ ನಮಗೆ ಕಷ್ಟ ಇಲ್ಲ. ಇದೇ ಸೇತುವೆಯಲ್ಲಿ ಒಂದು 2-3 ಸಲ ಇಲ್ಲಿ ಮಂಜನಾಡಿಗೆ ಆಗಲಿ, ಕಿನ್ಯಕ್ಕಾಗಲಿ, ಯಾವ ಬೆಲ್ಮಕ್ಕಾಗಲಿ ಇಲ್ಲಿಯೇ ಓಡಾಡ್ತಿದ್ದಾರೆ. ನಾವಿಲ್ಲಿ ಬರುವಾಗ ನಮಗೆ ಕಂಡ್ರೆ ನಮ್ಮನ್ನು ನಿಲ್ಲಿಸಿ ಮಾತಾಡಿಕೊಂಡು ಹೋಗುವುದು. ಅಂಥ ಶಾಸಕರು ನಮಗೆ ಸಿಕ್ಕಲಿಕ್ಕಿಲ್ಲ. ಯಾರೇ ಒಂದು ಮಕ್ಕಳೇ ಒಂದು ಫೋನ್ ಮಾಡಲಿ, ಒಂದು ಫೋನ್ ಮಾಡುವಾಗ ಅವರು ಫೋನು ತೆಗೆಯದ ವಿಷಯ ಇಲ್ಲ. ಒಂದು ಮಕ್ಕಳು ಫೋನ್ ಮಾಡಿದರೆ ಇಂಥ ಒಂದು ಶಾಸಕರು ಈ ನಮ್ಮ ಉಳ್ಳಾಲ ಕ್ಷೇತ್ರದಲ್ಲಿ ಎಲ್ಲ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವರು ನಮಗೆ ಸಿಕ್ಕಲಿಕ್ಕಿಲ್ಲ, ಕರ್ನಾಟಕದಲ್ಲಿ ಸಿಕ್ಕಲಿಕ್ಕಿಲ್ಲ. ದೇವರು ಇನ್ನೂ ಸಹ ಅವರಿಗೆ ಒಳ್ಳೊಳ್ಳೆ ಹುದ್ದೆಯನ್ನು ಕೊಡಲಿ ಅಂತ ಹೇಳುತ್ತಾ ನಾನು ಎಲ್ಲರೂ ಇಲ್ಲಿ ಸೇರಿದಂಥ ನಮ್ಮ ಹಿರಿಯವರು ಕಿರಿಯವರು ಎಲ್ಲರಿಗೂ ನಾನು ಒಂದೇ ಮಾತಲ್ಲಿ ಅವರಿಗೆ ಶುಭ ಹಾರೈಸ್ತಾ ನನ್ನ ಮಾತನ್ನು ಕೊಡಗೊಳಿಸ್ತೇನೆ.
ಹರೇಕಳ ಗ್ರಾಮದ ಈ ಒಂದು ಆಲಡ್ಕ ಪ್ರದೇಶದಲ್ಲಿ ತಡೆಗೋಡೆ ಮತ್ತು ರಸ್ತೆ ಈ ಕಾಮಗಾರಿಯ ಶಿಲಾನ್ಯಾಸ ಕಾರ್ಯಕ್ರಮದ ಈ ಒಂದು ಇರುವಂಥ ಎಲ್ಲ ನಮ್ಮ ಆತ್ಮೀಯ ಮಿತ್ರರೇ, ನಮ್ಮ ಬಶೀರ್ ಮತ್ತು ನಮ್ಮ ಉಪಾಧ್ಯಕ್ಷರು ಸವಿಸ್ತಾರವಾಗಿ ಮಾತಾಡಿದರು. ನಮ್ಮ UT Khader ಸಾಹೇಬರು ಅವರ ಅನುಪಸ್ಥಿತಿಯಲ್ಲಿ ನಾವು ಇವತ್ತು ಈ ಒಂದು ಶಿಲಾನ್ಯಾಸ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ನಾನು ನಮ್ಮ ಎಲ್ಲ ಗ್ರಾಮಸ್ಥರ ಪರವಾಗಿ ಬೆಂಗಳೂರು ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್ ಪದವಿಯನ್ನು ಪಡೆದಕ್ಕಾಗಿ ನಮ್ಮ ಹೆಮ್ಮೆಯ ಜನನಾಯಕರಿಗೆ ನಾವು ಆರ್ಥಿಕವಾಗಿ ನಮ್ಮ ಎಲ್ಲ ಗ್ರಾಮಸ್ಥರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಬಹಳ ದೂರದೃಷ್ಟಿಯ ಜನನಾಯಕ ಅಂತ ಹೇಳ್ಬೋದು. ಯಾಕೆಂದರೆ ಈ ಹರೇಕಳ ಗ್ರಾಮದಲ್ಲಿ ಈ ಸಾಲಿನಲ್ಲಿ ಮೊದಲನೇ ಹಂತದಲ್ಲಿ 1.155 ಲಕ್ಷ, ಅದರೊಟ್ಟಿಗೆ ಎರಡನೇ ಹಂತದಲ್ಲಿ 80 ಲಕ್ಷದ ಕಾಮಗಾರಿಗೆ ಅನುದಾನವನ್ನು ಒದಗಿಸಿದ್ದಾರೆ. ಅದಲ್ಲದೆ ನಮ್ಮ ಹರೇಕಳ ಪ್ರದೇಶದಲ್ಲಿ ಒಂದು ಪಾರ್ಕ್ ಆಗುವಂಥ ಈ ಒಂದು ದೂರದೃಷ್ಟಿ ಒಂದು ಒಳ್ಳೆಯ ರೀತಿಯ ಪಾರ್ಕ್ ನಿರ್ಮಾಣಕ್ಕೆ ಕಡವಿನ ಬಳಿಯಲ್ಲಿ 3.35 ಕೋಟಿಯಷ್ಟು ಮೂಡಾದಲ್ಲಿ ಅದಕ್ಕೆ ಆ್ಯಕ್ಷನ್ ಪ್ಲ್ಯಾನನ್ನೆಲ್ಲ ರೆಡಿ ಮಾಡಿ ಈಗ ಅದರ ಜಾಗದ ಬಗ್ಗೆ ಸರ್ಕಾರದಲ್ಲಿ ಕ್ಯಾಬಿನೆಟಲ್ಲಿ ಚರ್ಚೆಯಾಗಿ ಶೀಘ್ರದಲ್ಲಿ ಆ ಕೆಲಸ ಕೂಡ ಪ್ರಾರಂಭ ಆಗ್ತದೆ. ಅದರೊಟ್ಟಿಗೆ ಇನ್ನೊಂದು ಏನಂತ ಹೇಳುವುದೆಂದರೆ, ನಮ್ಮದು ತುಂಬೆಯಿಂದ ಹಿಡಿದು ಬಜಾಲ್ ಕಲ್ಲಾಪ್ ತನಕ ಕೂಡ ಒಂದು ರಸ್ತೆ ಬದಿಯಲ್ಲಿ ಕಾರ್ಲ್ಯಾಂಡ್ ರಸ್ತೆ ನಿರ್ಮಾಣ ಮಾಡೋದಕ್ಕೂ ಕೂಡ ಸಜಿಪದಿಂದ 40 ಕೋಟಿಯಷ್ಟು ಕೂಡ ಅನುದಾನವನ್ನು ಮೀಸಲಿಟ್ಟಿದ್ದಾರೆ. ಇದೆಲ್ಲವೂ ಕೂಡ ಹೇಳಿದ ಹಾಗೆ ಅವರು ಯಾರ ಬೇಡಿಕೆಯಿಂದ ಅಲ್ಲ, ಅವರ ಸ್ವ ಇಚ್ಛೆಯಿಂದ ಜನರ ಪ್ರತಿಯೊಬ್ಬ ಕಟ್ಟಕಡೆಯ ಜನರ ಬೇಡಿಕೆಯನ್ನು ಕೂಡ ಅನುಸರಿಸಿಕೊಂಡು ಮಾಡಿದಂಥ ಒಂದು ಇದಂತ ಹೇಳ್ಬೋದು. ಅದರೊಟ್ಟಿಗೆ ನಮ್ಮ ಹರೇಕಳ ಜನಗಳು ಕೂಡ ಬಹಳ ಬೇಸರದಿಂದರು. ಯಾಕೆಂದರೆ ಇಲ್ಲಿ ಒಂದು ರಜಿಯಾ ಕಾರ್ಡ್ ಅಂತ ಒಂದು ಕಾರ್ಡ್ ಕೂಡ ಇತ್ತು. ಈ ಕಾರ್ಡ್ ಅದು ಏನಪ್ಪ ಹಾಸ್ಪಿಟಲಿಂದ ಅದು ರದ್ದುಗೊಂಡ ಕಾರಣ ಮಾನ್ಯ ಸಭಾಧ್ಯಕ್ಷರು ಮತ್ತು ಇಲ್ಲಿಯ ಎಲ್ಲ ಜನಪ್ರತಿನಿಧಿಗಳು ಸೇರಿಕೊಂಡು ಅವರ ಒತ್ತಡದ ಮುಖಾಂತರ ಅದು ಕೂಡ ಮುಂದಿನ ದಿನಗಳಲ್ಲಿ ಪ್ರಾರಂಭಗೊಂಡು ಅದು ಅತ್ಯಂತ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿಕೊಂಡು ಕೂಡ ಅದರ ನಾವು ಪಂಚಾಯತ್ ಮುಖಾಂತರ ಮಾನ್ಯ ಸಭಾಧ್ಯಕ್ಷರ ನೇತೃತ್ವದಲ್ಲಿ ನಾವು ವಿತರಣೆಯನ್ನು ಮಾಡುತ್ತೇವೆ. ಬಹಳ ಸಂತೋಷವಾಗ್ತದೆ. ಈ ಪ್ರದೇಶದಲ್ಲಿ ನಮ್ಮ ಹೇಳಿದ ಹಾಗೆ ನಾವು ಅಧ್ಯಕ್ಷರಿರುವಂಥ ಸಂದರ್ಭದಲ್ಲಿ ದಫ್ ಕಮಿಟಿ ಹತ್ತಿರ ಈ ತಡೆಗೋಡೆ ಇದ್ದಂಥ ಸಂದರ್ಭದಲ್ಲಿ ನಾವು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೂಡ ಅದೇ ರೀತಿ ಅಲ್ಲಿಯ ಸ್ಥಳೀಯ ಮನೆಗೆ ಕೂಡ ಹಾನಿಯಾದ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಇದು ಪರಿಹಾರ ನಿಧಿಯಿಂದಲೂ ಕೂಡ ನಾವು ಅವರಿಗೆ ಹಣವನ್ನು ಒದಗಿಸಿಕೊಡ್ಲಿಕ್ಕೆ ಮಾನ್ಯ ಶಾಸಕರು ಕೂಡ ನೆರವಾಗಿದ್ದಾರೆ ಅಂತ ಹೇಳ್ತಾ ಈ ಒಂದು ನಮ್ಮ ಗುತ್ತಿಗೆದಾರರು ಅತ್ಯಂತ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡಲಿ ಅಂತ ಹೇಳ್ತಾ ಅವಕಾಶಕ್ಕೆ ವಂದಿಸಿ ಎರಡು ಮಾತನ್ನು ಕೊನೆಗೊಳಿಸಿ.
ಮಂಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರು, ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದ ಸನ್ಮಾನ್ಯ ಯು.ಟಿ. ಖಾದರ್ ಅವರ ಅನುದಾನದಲ್ಲಿ ಹರೇಕಳ ಗ್ರಾಮದ ಆಲಡ್ಕ ಪ್ರದೇಶದಲ್ಲಿ ಒಂದು ರಸ್ತೆ ಬದಿಯಲ್ಲಿ, ಅದು ಕೂಡ ದಫ್ ಕಮಿಟಿಯ ಹತ್ತಿರದಲ್ಲಿ ತಡೆಗೋಡೆ ಬಿದ್ದು ಪರಿಸರದ ಮನೆಗಳಿಗೆ ಹಾನಿಯಾಗುವಂಥ ಸಂದರ್ಭದಲ್ಲಿ ಈ ಪ್ರದೇಶದ ಪಂಚಾಯತ್ ಸದಸ್ಯರು, ಅದೇ ರೀತಿ ಈ ಪ್ರದೇಶದ ಹಿರಿಯರು ಎಲ್ಲ ಸೇರಿಕೊಂಡು ಶಾಸಕರ ಜೊತೆ ಮನವಿ ಮಾಡಿದಾಗ ಅವರು ಅದಕ್ಕೆ ಸ್ಪಂದಿಸಿಕೊಂಡು ತಡೆಗೋಡೆಗೆ 5 ಲಕ್ಷ ರೂಪಾಯಿಯಷ್ಟು ಅನುದಾನವನ್ನು ಒದಗಿಸಿಕೊಟ್ಟು ಈ ದಿನ ಅವರ ಅನುಪಸ್ಥಿತಿಯಲ್ಲಿ ಅವರ ಒಪ್ಪಿಗೆಯ ಮೇರೆಗೆ ನಾವೆಲ್ಲ ಸೇರಿಕೊಂಡು ನಮ್ಮ ಹಿರಿಯರಾದಂಥ ಉಮರಬ್ಬರವರ ದಿವ್ಯ ಹಸ್ತದಿಂದ ಶಿಲಾನ್ಯಾಸವನ್ನು ನೆರವೇರಿಸಿದ್ದೇವೆ. ಅದೇ ರೀತಿ ಇಲ್ಲಿ ಇದೇ ಆಲಡ್ಕ ಪ್ರದೇಶದಲ್ಲಿ ಇಲ್ಲಿ ಹಲವಾರು ಮನೆಗಳಿರುವಂಥ ಒಂದು ಪ್ರದೇಶಕ್ಕೆ ಒಂದು ಒಳ ರಸ್ತೆಯ ಬೇಡಿಕೆ ಇತ್ತು. ಅದರಲ್ಲೂ ಕೂಡ ಈಗಾಗಲೇ ನಮ್ಮ ಜನಪ್ರತಿನಿಧಿಗಳು ಹೇಳಿದ ಹಾಗೆ ಇಲ್ಲಿ ಜಾಗದ ಒಂದು ಸಮಸ್ಯೆ ಇದ್ದ ಕಾರಣ ಅದನ್ನು ಕೂಡ ಹಿರಿಯರೆಲ್ಲರ ಜೊತೆ ಈ ಪರಿಸರದ ಸದಸ್ಯರು ಸೇರಿಕೊಂಡು ಅದನ್ನು ಕೂಡ ಪರಿಹರಿಸಿ ಅದಕ್ಕೂ ಕೂಡ ಅನುದಾನವನ್ನು ಒದಗಿಸಿ ಅದರ ಶಿಲಾನ್ಯಾಸವನ್ನು ಕೂಡ ನಮ್ಮ ಪಂಚಾಯತ್ ಉಪಾಧ್ಯಕ್ಷರಾದಂಥ ಅಬ್ದುಲ್ ಮಜೀದ್ರವರು ನೆರವೇರಿಸಿಕೊಟ್ಟರು. ಎಲ್ಲ ಗಣ್ಯರ ಉಪಸ್ಥಿತಿಯಲ್ಲಿ ಈ ಒಂದು ಕಾರ್ಯಕ್ರಮ ಇಲ್ಲಿ ಬಹಳ ಒಂದು ಬಹಳ ಒಂದು ಒಳ್ಳೆಯ ರೀತಿಯಲ್ಲಿ ನಡೆದಿದೆ ಅಂತ ಹೇಳಿದರೆ ಬಹಳ ಸಂತೋಷವಾಗ್ತಿದೆ. ಅದಕ್ಕಾಗಿ ನಾನು ಗೌರವಾನ್ವಿತ ಶಾಸಕರಾದಂಥ ಸನ್ಮಾನ್ಯ ಯು.ಟಿ. ಖಾದರ್ ಅವರಿಗೆ ಈ ಭಾಗದ ಜನತೆಯ ಪರವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸಲು ಹೋಗ್ತೇನೆ. ವಿಶೇಷವಾಗಿ ಈಗಾಗಲೇ ಮಾತಾಡಿದಂಥ ಬಶೀರ್ ಇರ್ಬೋದು, ಮಜೀದ್ ಇರ್ಬೋದು, ಬದರುದ್ದೀನ್ ಇರ್ಬೋದು, ಹರೇಕಳ ಗ್ರಾಮದಲ್ಲಿ ಅವರು ಈ 5ನೇ ಬಾರಿಗೆ ಶಾಸಕರಾಗಿ 2.5 ವರ್ಷ ಆಗ್ತಾ ಬಂತು. ಈ 2.5 ವರ್ಷದಲ್ಲಿ ಬೇರೆ ಗ್ರಾಮಗಳಿಗೆ ಹೋಲಿಸಿದರೆ ಅತಿ ಹೆಚ್ಚು ಅನುದಾನವನ್ನು ಈ ಗ್ರಾಮಕ್ಕೆ ನಮಗೆ ಒದಗಿಸಿಕೊಟ್ಟಿದ್ದಾರೆ. ಅವರ ಶಾಸಕರ ನಿಧಿಯಿಂದಲೇ 2 ಕೋಟಿಗಿಂತಲೂ ಹೆಚ್ಚು ಅನುದಾನಗಳು ರಸ್ತೆಗೆ ಮತ್ತು ಮೂಲಭೂತ ಸೌಕರ್ಯಗಳಿಗೆ ಈಗಾಗಲೇ ಒದಗಿಸಿದ್ದಾರೆ. ಅದೇ ರೀತಿ ಅವರು ಈ ಮೊದಲು ಕೂಡ 5 ಬಾರಿಗೆ ಶಾಸಕರಾದರು. ಅವರ ತಂದೆ ಕೂಡ ಯು.ಟಿ. ಫರೀದ್ರವರು ಕೂಡ ಶಾಸಕರಾಗಿದ್ದರು. ಇವರು ಇಬ್ಬರು ಕೂಡ ಈ ಹರೇಕಳ ಗ್ರಾಮದ ಒಂದು ಅಭಿವೃದ್ಧಿಯನ್ನು ನೋಡಿದರೆ ಕಳೆದ 23 ವರ್ಷಗಳ ಹಿಂದೆ ಹರೇಕಳ ಗ್ರಾಮ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಆಗಿದೆ ಅಂತ ಹೇಳಿದರೆ ಅದು ಪ್ರತಿಯೊಬ್ಬರು ಕೂಡ ನೋಡಿದರೆ ತಿಳಿತದೆ. ಪ್ರತಿಯೊಂದು ಭಾಗದಲ್ಲೂ ಕೂಡ ನಮಗೆ ಆ ಮೊದಲು ನೋಡಬೇಕಿದ್ರೆ ಇಲ್ಲಿ ಒಂದು ಮುಖ್ಯ ರಸ್ತೆ ಮಾತ್ರ ಇತ್ತು. ಒಳಭಾಗದ ಎಲ್ಲ ರಸ್ತೆಗಳು ಅಭಿವೃದ್ಧಿ ಮತ್ತು ಅದಕ್ಕೆ ಕಾಂಕ್ರೀಟೀಕರಣ, ಡಾಮರೀಕರಣ ಮತ್ತು ಬೇರೆ ಬೇರೆ ಸೌಕರ್ಯಗಳು ಈ ಹರೇಕಳಕ್ಕೆ ಇಲ್ಲಿ ಗ್ರಾಮ ಪಂಚಾಯತ್, ಹೊಸ ಗ್ರಾಮ ಪಂಚಾಯತ್, ರಾಜ್ಯದಲ್ಲೇ ಒಂದು ಒಳ್ಳೆಯ ರೀತಿಯ ಒಂದು ಹೆಸರುವಾಸಿಯಾದಂಥ ಒಂದು ಗ್ರಾಮ ಪಂಚಾಯತ್ ಕಟ್ಟಡ. ಅದೇ ರೀತಿ ನಮಗೆ ಇಲ್ಲಿ ಸಂಪರ್ಕಿಸುವಂಥ ಒಂದು ರಸ್ತೆ, ಇದು ಸೇತುವೆ. ಅದೇ ರೀತಿ ಇಲ್ಲಿ ಕುಡಿಯುವ ನೀರಿಗೆ ಈ ಕ್ಷೇತ್ರಕ್ಕೆ ಒಂದು ಡ್ಯಾಮ್ ನಿರ್ಮಾಣ. ಅದೇ ರೀತಿ ನಮಗೆ ಇಲ್ಲಿ ಹರೇಕಳದಲ್ಲಿ ಒಂದು ಮೂಲಭೂತ ಸೌಕರ್ಯಗಳಲ್ಲಿ ಜನರ ಭಾಳಷ್ಟು ವರ್ಷಗಳ ಬೇಡಿಕೆ ಇಲ್ಲಿ ಆಸ್ಪತ್ರೆ ಆಗಬೇಕಂತ ಹೇಳಿ ಇಲ್ಲಿ ಆಸ್ಪತ್ರೆ ನಿರ್ಮಾಣ ಆಗಲು ಕೂಡ ಸನ್ಮಾನ್ಯ ಯು.ಟಿ. ಖಾದರ್ ಅವರೇ ಕಾರಣ. ಅದೇ ರೀತಿ ಈ ಭಾಗದಲ್ಲಿ ಭಾಳ ಮುಖ್ಯವಾದಂಥ ಬೇಡಿಕೆ, ಹಲವಾರು ವರ್ಷಗಳ ಬೇಡಿಕೆ ಇಲ್ಲಿ ನಿವೇಶನ ಕೊಡುವಂಥದ್ದು. ಈ ಮೊದಲು ಹಲವಾರು ವರ್ಷಗಳ ಹಿಂದೆ ನಿವೇಶನ ಕೊಟ್ಟಿತ್ತು ಮತ್ತು ಅದೇ ರೀತಿ ಹಕ್ಕುಪತ್ರಗಳು ಕೂಡ ಕೊಡುವಂಥ ಕೆಲಸಗಳು ಈ ಮೊದಲು ಅವರವರು ಯಾರು ಮನೆ ಕಟ್ಟಿ ಹಕ್ಕುಪತ್ರ ಸಿಗಲಿಲ್ಲ ಅವರಿಗೆ ಕೂಡ ಈಗಾಗಲೇ ಯಾರೂ ಬಾಕಿ ಇಲ್ಲದೆ ಹರೇಕಳ ಗ್ರಾಮದ ಪ್ರತಿಯೊಬ್ಬರಿಗೂ ಕೂಡ ಹಕ್ಕುಪತ್ರ ಸಿಗುವಂಥ ಒಂದು ಕೆಲಸ ಕೂಡ ಈ ಮೊದಲು ಆಗಿದೆ. ಆದರೆ ನಿವೇಶನ ಕೊಡುವಂಥ ಕೆಲಸ ಆಗಲಿಲ್ಲ. ಅದಕ್ಕೆ ನಮ್ಮ ಗ್ರಾಮ ಪಂಚಾಯತ್ನ ಎಲ್ಲ ಸದಸ್ಯರು ಪ್ರತಿಯೊಬ್ಬರೂ ಕೂಡ ಅದು ಪಕ್ಷಾತೀತವಾಗಿ ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟು ನಮ್ಮ ಸ್ಪೀಕರ್ ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಅಧಿಕಾರಿಗಳು ಏನು ಅದಕ್ಕೆ ಕೆಲಸ ಮಾಡಬೇಕು ಆ ಎಲ್ಲ ಕೆಲಸವನ್ನು ಮಾಡಿಕೊಂಡು ನಮ್ಮ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಬಶೀರ್ ಅವರ ಮುತುವರ್ಜಿ, ನಮ್ಮ ಪಂಚಾಯತ್ ಉಪಾಧ್ಯಕ್ಷರಾದಂಥ ಮಜೀದ್ರವರ ಮುತುವರ್ಜಿ, ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದಂಥ ಸ್ಥಳೀಯ ಹಾಗೂ ಪ್ರಸ್ತುತ ಪಂಚಾಯತ್ ಸದಸ್ಯರಾಗಿರುವಂಥ ಬದ್ರುದ್ದೀನ್ ರವರ ಮುತುವರ್ಜಿ ಮತ್ತು ಎಲ್ಲ ಪಂಚಾಯತ್ ಅಧ್ಯಕ್ಷರಿರ್ಬೋದು, ಎಲ್ಲ ಸದಸ್ಯರ ಮುತುವರ್ಜಿಯಿಂದ 10 ಎಕರೆ ಜಾಗವನ್ನು ಮೀಸಲಿಟ್ಟು ಅದಕ್ಕೆ 90% ಅಲ್ಲಿ ಅಭಿವೃದ್ಧಿ ಇದು ಸಮತಟ್ಟು ಮಾಡುವಂಥ ಕೆಲಸ ಆಗಿದೆ. ಮತ್ತು ಅದು ಈಗಾಗಲೇ ಬೆಂಗಳೂರಿನ ಸಂಬಂಧಪಟ್ಟ ಇಲಾಖೆಗೆ ಹೋಗಿ ಆದಷ್ಟು ಶೀಘ್ರದಲ್ಲೇ ಕೊಡುವಂಥ ಒಂದು ಕೆಲಸ ಕೂಡ ಆಗಿದೆ. ಈ ಮೊದಲು ಅದರ ಬಗ್ಗೆ ಹೋರಾಟಗಳು, ಪ್ರತಿರೋಧಗಳು ಎಲ್ಲ ಕೂಡ ನಡೀತಿತ್ತು. ಅದೆಲ್ಲವನ್ನು ಕೂಡ ಮನಗಂಡು ಪ್ರತಿಯೊಬ್ಬರ ಮನಸ್ಸು ಕೂಡ ಅದು ಆಗಬೇಕಂತೇಳಿ, ಅದು ಅತಿ ಶೀಘ್ರದಲ್ಲಿ ಆಗಬೇಕಂತೇಳಿ ನಮ್ಮೆಲ್ಲರ ಹಾರೈಕೆ ಕೂಡ, ಅದು ಕೂಡ ಮುಂದಿನ ದಿನಗಳಲ್ಲಿ ಆಗಲಿಕ್ಕಿದೆ. ನಾವು ಹೇಳುವುದಿಷ್ಟೇ, ಜನಪ್ರತಿನಿಧಿಗಳು ಜನಪ್ರತಿನಿಧಿಯಾದಂಥ ನೆಲೆಯಲ್ಲಿ ಏನು ಅವರಿಗೆ ಜನರು ಮತದಾನ ನೀಡಿದ್ದಾರೆ, ಆ ದೃಷ್ಟಿಯಲ್ಲಿ ಕೆಲಸ ಮಾಡಿದಾಗ ಮತ್ತು ಜನರು ಕೂಡ ಅದಕ್ಕೆ ಸಹಕಾರ ಕೊಡಬೇಕಾಗ್ತದೆ. ಜನರ ಸಹಕಾರ ಕೂಡ ಅತ್ಯಂತ ಅಗತ್ಯ. ಬೇಡಿಕೆ ಮಾತ್ರವಲ್ಲ, ಆ ಬೇಡಿಕೆ ಈಡೇರಿಸಬೇಕಾದ್ರೆ ಜನರು ಕೂಡ ಒಗ್ಗಟ್ಟಾಗಿದ್ದುಕೊಂಡು ಅಭಿವೃದ್ಧಿಯ ಕಡೆ ಅವರು ಕೂಡ ಗಮನವಿಟ್ಟು ಶಾಸಕರ ಬಳಿಗೆ ಹೋದಾಗ ಖಂಡಿತವಾಗಿ ಆ ಕೆಲಸವನ್ನು ಮಾಡ್ತಾರೆ. ಮತ್ತು ನಮ್ಮ ಶಾಸಕರ UT Khader ಅವರ ಕ್ರಮ ಹೇಗೆ ಅಂತ ಹೇಳಿದರೆ, ಅವರ ಬಳಿ ಅದು ಯಾವ ಪಕ್ಷದವನೇ ಹೋಗಲಿ ಅಥವಾ ಯಾವ ಧರ್ಮದವನೇ ಹೋಗಲಿ, ಅಭಿವೃದ್ಧಿಯ ಬಗ್ಗೆ ಮಾತಾಡುವಾಗ ನೀನು ಎಲ್ಲಿಂದ ಬಂದಿದ್ದೇನೆ, ಏನಂತ ಹೇಳಿ ಕೇಳುವಂಥ ಪ್ರಶ್ನೆ ಇಲ್ಲ. ಅದಕ್ಕೆ ನಮ್ಮ ಗ್ರಾಮದಲ್ಲಿ ಯಾರು ಕೂಡ ವಿರೋಧ ಕೂಡ ಇಷ್ಟರವರೆಗೆ ಮಾಡಲಿಲ್ಲ. ಯಾರು ಹೋದರೂ ಕೂಡ ಅವರ ಕೆಲಸ ಮಾಡಿಕೊಡಿ ಅಂತ ಹೇಳಿದವರೇ ನಮ್ಮ ಗ್ರಾಮದಲ್ಲಿರುವುದು. ನಾನು ಹೇಳುವುದಿಷ್ಟೇ, ಮುಖ್ಯವಾಗಿ ನಮ್ಮ ಒಗ್ಗಟ್ಟು, ನಮ್ಮ ವಾರ್ಡಿನಲ್ಲಿ ಒಗ್ಗಟ್ಟು, ನಮ್ಮ ಗ್ರಾಮದಲ್ಲಿ ಒಗ್ಗಟ್ಟಿನಿಂದ ನಮ್ಮ ಅಭಿವೃದ್ಧಿಯ ಕಡೆ ನಾವೆಲ್ಲರೂ ಕೂಡ ಬೇಡಿಕೆ ಇಡಬೇಕು. ಆಗ ಖಂಡಿತವಾಗಿ ಆ ಕೆಲಸವನ್ನು ಸನ್ಮಾನ್ಯ UT Khader ಅವರು ಮಾಡಿಕೊಡ್ತಾರೆ. ಈಗಾಗಲೇ ಭಾಳಷ್ಟು ಕೆಲಸಗಳು ಈ ಗ್ರಾಮದಲ್ಲಿ ಆಗಿದೆ. ಮತ್ತು ಕೆಲಸ ಅಂತ ಹೇಳುವಾಗ ಅದು ನಿರಂತರ ಸಮಸ್ಯೆ ಅಂತ ಹೇಳುವುದು ನಿರಂತರ ನಿರಂತರ ಬರ್ತಾ ಇದೆ, ಅದು ಬರ್ತದೆ ಕೂಡ. ಅದನ್ನು ಹೋಗಲಾಡಿಸುವಂಥ ನಿಟ್ಟಿನಲ್ಲಿ ನಾವು ಪ್ರತಿಯೊಬ್ಬರು ಕೂಡ ಒಗ್ಗಟ್ಟಾಗಿ ಕೈ ಜೋಡಿಸಿಕೊಂಡು ನಾವೆಲ್ಲರೂ ಕೂಡ ಕೆಲಸ ಮಾಡುವಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೊಳ್ತಾ, ವಿಶೇಷವಾಗಿ ಸನ್ಮಾನ್ಯ UT Khader ಅವರಿಗೆ ಅವರು ಮಾಡಿದಂಥ ಕೆಲಸ ಕಾರ್ಯಗಳಿಗೆ, ವಿಶೇಷವಾಗಿ ಅವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಅವರು ಕರ್ನಾಟಕ ಸರ್ಕಾರದಲ್ಲಿ 2013ರಲ್ಲಿ ಮೊದಲಿಗೆ ಆರೋಗ್ಯ ಸಚಿವರಾಗಿ, ಅದನಂತರ ಆಹಾರ ಸಚಿವರಾಗಿ, ಅದನಂತರ ವಸತಿ ಸಚಿವರಾಗಿ ಮತ್ತು ಕುಮಾರಸ್ವಾಮಿ ಮತ್ತು ಕಾಂಗ್ರೆಸ್ನ ಜಂಟಿ ಸರ್ಕಾರ ಇರುವಾಗ ನಗರಾಭಿವೃದ್ಧಿ ಸಚಿವರಾಗಿ, ಅದೇ ರೀತಿ ವಿರೋಧ ಪಕ್ಷದಲ್ಲಿ ಉಪನಾಯಕನಾಗಿ ಮತ್ತು ಪ್ರಸ್ತುತ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾಗಿ, ಸ್ಪೀಕರ್ ಆಗಿ ಅವರು ಮಾಡಿದಂಥ, ಕೈಗೊಂಡಂಥ ಕೆಲಸ ಕಾರ್ಯಗಳನ್ನು ಮನಗಂಡು ಬೆಂಗಳೂರು ವಿಶ್ವವಿದ್ಯಾನಿಲಯವು ಅವರಿಗೆ ಡಾಕ್ಟರೇಟ್ ಪ್ರಶಸ್ತಿಯನ್ನು, ಬಿರುದನ್ನು, ಗೌರವ ಡಾಕ್ಟರೇಟ್ ಬಿರುದನ್ನು ಅವರಿಗೆ ನೀಡಿದೆ. ಅದು ಸನ್ಮಾನ್ಯ UT Khader ಅವರಿಗೆ ಸಿಕ್ಕಿದಂಥ ಬಿರುದಲ್ಲ, ಈ ಕ್ಷೇತ್ರದ ಮತದಾರರಿಗೆ ಸಿಕ್ಕಿದಂಥ ಗೌರವ ಅಂತೇಳಿ ಸಂದರ್ಭದಲ್ಲಿ ಹೇಳಿಕೊಂಡು ಸನ್ಮಾನ್ಯ UT Khader ಅವರಿಗೆ ಹರೇಕಳ ಗ್ರಾಮದ ಜನತೆ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.